ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿ.
ಮಕ್ಕಳೇ, ಇಂದು ನಾವು 1ನೇ ತರಗತಿಯ ಒಂದು ನಲಿಕಲಿ ಗಣಿತ ಅಭ್ಯಾಸ ಪುಸ್ತಕದ ಬಗ್ಗೆ ನಾವು ನೋಡೋಣ. ಇದರಲ್ಲಿ ನೋಡ್ರಲ್ಲಿ, ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ಒಂದು ವಿಂಗಡಣೆಯ ಬಗ್ಗೆ ಇದೆ. ವಿಂಗಡಣೆ ಎರಡನೇ ಮೆಟ್ಟಿಲು ಸಂಖ್ಯೆ, ಲೋಗೋ ಪೆಂಗ್ವಿನ್ ಇದೆ. ಇಲ್ಲಿ ಸೂಚನೆ ನೋಡ್ರಿ, ಒಂದೇ ರೀತಿಯ ಆಕಾರ ಮತ್ತು ಲಕ್ಷಣಗಳುಳ್ಳ ಚಿತ್ರಗಳಿಗೆ ಒಂದೇ ರೀತಿಯ ಬಣ್ಣ ತುಂಬುವಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಒಂದೇ ರೀತಿಯ ಆಕಾರದ ಕೆಲವು ಚಿತ್ರಗಳಿವೆ. ಇವುಗಳಿಗೆ ಏನು ಮಾಡಬೇಕಂದ್ರೆ ನೀವು ಒಂದೇ ರೀತಿಯ ಬಣ್ಣವನ್ನು ತುಂಬಬೇಕು. ಇಲ್ಲಿ ಯಾವ ಯಾವ ಚಿತ್ರಗಳಿದೆ ನೋಡ್ರಿ. ಯಾವ ಹಣ್ಣಿದು? ಮಾವಿನ ಹಣ್ಣು. ಯಾವ ಹಣ್ಣು? ಮಾವಿನ ಹಣ್ಣು ಇದೆ. ಆಮೇಲೆ ಎಲೆಯ ಚಿತ್ರವಿದೆ, ಹಾಗೂ ದಾಸವಾಳದ ಚಿತ್ರ ಮತ್ತು ಪಾತ್ರಗಿತ್ತಿಯ ಒಂದು ಚಿತ್ರ ಇದೆ. ಈ ಒಂದು ಒಂದೇ ರೀತಿಯ ಒಂದು ಚಿತ್ರಗಳಿಗೆ, ಒಂದೇ ರೀತಿಯ ಆಕಾರವಿರುವ ಚಿತ್ರಗಳಿಗೆ ಏನು ಮಾಡಬೇಕು? ಒಂದೇ ರೀತಿಯ ಬಣ್ಣವನ್ನು ತುಂಬಬೇಕು. ನಾನು ಈಗಾಗಲೇ ಈಗ ಬಣ್ಣವನ್ನು ತುಂಬಿ ತೋರಿಸಿದ್ದೀನಿ. ಇಲ್ಲಿ ಮಾವಿನ ಹಣ್ಣಿಗೆ ನಾವು ಈಗ ಕೇಸರಿ ಬಣ್ಣವನ್ನು ತುಂಬಿದ್ವಿ ಅಂದ್ರೆ ಎಲ್ಲೆಲ್ಲಿ ಮಾವಿನ ಹಣ್ಣು ಇದೆಯಲ್ಲ ಅಲ್ಲಿ ನೀವೇನು ಮಾಡಬೇಕು? ಅದೇ ಕೇಸರಿ ಬಣ್ಣವನ್ನು ತುಂಬಬೇಕು. ಈಗ ಎಲೆಗೆ ನೀವು ಯಾವ ಬಣ್ಣವನ್ನು ತುಂಬ್ತೀರಲ್ಲ, ಹಸಿರು ಬಣ್ಣ. ಎಲೆ ಚಿತ್ರ ಎಲ್ಲಿದೆ ಅಲ್ಲಿ ಎಲ್ಲ ಹಸಿರು ಬಣ್ಣವನ್ನೇ ತುಂಬಬೇಕು. ಅದೇ ರೀತಿ ದಾಸವಾಳ ನಾನೀಗಾಗಲೇ ಕೆಂಪು ಇರುತ್ತದೆ, ಗುಲಾಬಿನೂ ಕೂಡ ಇರುತ್ತದೆ, ದಾಸವಾಳ ಬಿಳಿ ಬಣ್ಣದ್ದು ಸಹ ಇರ್ತದೆ. ನಾನಿಲ್ಲಿ ಗುಲಾಬಿ ಬಣ್ಣವನ್ನು ತುಂಬಿದ್ದೇನೆ. ಆ ಗುಲಾಬಿ ಬಣ್ಣವನ್ನು ನೀವು ಎಲ್ಲೆಲ್ಲಿ ನಾವು ಒಂದು ಕಡೆ ಯಾವ ಒಂದು ಬಣ್ಣವನ್ನು ತುಂಬಿರ್ತೀವಲ್ಲ, ಎಲ್ಲೆಲ್ಲಿ ದಾಸವಾಳ ಹೂ ಇದೆಯಲ್ಲ ಅಲ್ಲಿ ನೀವು ಅದೇ ಬಣ್ಣವನ್ನು ತುಂಬಬೇಕು. ಅದೇ ರೀತಿ ನೋಡಿ, ಪಾತ್ರಗಿತ್ತಿ ನಾನು ಈ ರೀತಿಯ ಬಣ್ಣ ತುಂಬಿದ್ದೇನೆ. ಅಲ್ಲಿಯೂ ಕೂಡ ಎಲ್ಲೆಲ್ಲಿ ಪಾತ್ರಗಿತ್ತಿಯ ಒಂದು ಚಿತ್ರ ಇದೆಯಲ್ಲ ಅಲ್ಲಿ ನೀವು ಈ ರೀತಿಯಾಗಿ ಒಂದೇ ರೀತಿಯ ಬಣ್ಣವನ್ನು ತುಂಬಬೇಕು. ಇನ್ನು ಮುಂದಿನ ನೋಡ್ರಿ, ಮುಂದಿನ ಒಂದು ಅಭ್ಯಾಸ ಪುಸ್ತಕದಲ್ಲಿ ನೋಡ್ರಿ, 4ನೇ ಮೆಟ್ಟಿಲು ಸಂಖ್ಯೆಯಲ್ಲಿ ಇಲ್ಲಿ ಮಾದರಿಯಂತೆ ಒಂದೇ ಆಕಾರದ ವಸ್ತುಗಳಿಗೆ ಗೆರೆ ಎಳೆದು ಹೊಂದಿಸುವಂತಿದೆ. ಇಲ್ಲಿ ಒಂದೇ ರೀತಿಯ ಆಕಾರದ ಕೆಲವು ಏನು ಮಾಡಿದ್ದಾರೆ ಇಲ್ಲಿ ಆಕಾರದ ವಸ್ತುಗಳು ಏನು ಮಾಡಿದ್ದಾರೆ ಇಲ್ಲಿ ಎಳೆದು ಹೊಂದಿಸ್ಬೇಕಂತ ಹೇಳಿದ್ದಾರೆ. ಒಂದು ಮಾದರಿಯನ್ನು ಈಗಾಗಲೇ ತೋರಿಸಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ತ್ರಿಭುಜ ಇದೆ. ಇಲ್ಲಿ ಮೊದಲನೇದೊಂದು ಆಕಾರ, ಆ ತ್ರಿಭುಜ ಇಲ್ಲಿ ಒಂದೇ ರೀತಿಯ ಆಕಾರ ಈ ಸೈಡ್ ಎಲ್ಲಿದೆಯಲ್ಲ ಅಲ್ಲಿ ಗೆರೆ ಈ ರೀತಿಯಾಗಿ.